ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಹಿಂದಿನ ತರಗತಿಯಲ್ಲಿ ನೋಡಿದ್ವಿ 5ನೇ ತರಗತಿಯ 8ನೇ ಪದ್ಯ ಭಾಗವಾಗಿರುವಂತಹ ಭುವನೇಶ್ವರಿ ದೇವಿ ಪದ್ಯ ಭಾಗದ ಸಾರಾಂಶವನ್ನು ನೋಡಿದ್ವಿ. ಕೃತಿಕಾರರ ಪರಿಚಯವನ್ನ ತಿಳಿದುಕೊಂಡ್ವಿ. ಅವರ ಕೃತಿಗಳು, ಅವರ ಹುಟ್ಟೂರು, ಅವರಿಗೆ ಬಂದಿರುವಂತಹ ಪ್ರಶಸ್ತಿಗಳು, ಅವರು ಯಾವ ರೀತಿಯ ಕಾವ್ಯಗಳನ್ನು ರಚಿಸಿದ್ದಾರೆ ಎಂಬುದರ ಬಗ್ಗೆ ತಿಳಿದುಕೊಂಡ್ವಿ. ಪದಗಳ ಅರ್ಥ, ಯಾವ ಪದ ಯಾವ ಅರ್ಥವನ್ನು ಹೇಳ್ತೈತೆ ಎಂಬುದರ ಬಗ್ಗೆ ನಾವು ಅಧ್ಯಯನವನ್ನ ಮಾಡಿದ್ದೇವೆ. ಇನ್ನು ನಮ್ಮ ಕರ್ನಾಟಕ ನಾಡು, ನಮ್ಮ ಕನ್ನಡ ನಾಡು ಶ್ರೀಗಂಧದ ನಾಡು, ಚಿನ್ನದ ಬೀಡು ಅಂತ ಹೇಳಿನ ಕರಿತೇವೆ. ಇಂತಹ ಕನ್ನಡ ನಾಡಿನಲ್ಲಿ ಹುಟ್ಟಿದವರು ನಾವೇ ಪುಣ್ಯವಂತರು ಅಂತಾನೆ ಹೇಳ್ಬೋದು. ನಮ್ಮ ಕರ್ನಾಟಕ ನಾಡು ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರಾದಂತಹ ನಾಡು, ಚಿನ್ನದ ಬೀಡು. ಇಂತಹ ಕಲಾ ವೈಭವಕ್ಕೆ ಹೆಸರಾಗಿರುವಂತಹ ಕರ್ನಾಟಕ ಕನ್ನಡ ನಾಡನ್ನು ಆಳಿರುವಂತಹ ರಾಜ್ಯ ಮನೆತನಗಳು, ಆಮೇಲೆ ಅದರ ಇತಿಹಾಸ, ಪರಂಪರೆ, ಚರಿತ್ರೆ ಏನು ಹೇಳ್ತದಪ್ಪ ನಮ್ಮ ಕರ್ನಾಟಕ ಚರಿತ್ರೆ ಎಂಬುದರ ಬಗ್ಗೆ ನೋಡಿದ್ದೇವೆ. ವಿಜಯನಗರ ಸಾಮ್ರಾಜ್ಯ ಹೇಗಿತ್ತು, ಮುತ್ತು ರತ್ನಗಳನ್ನ ಹೇಗೆ ಮಾರ್ತಾ ಇದ್ರು, ಕಲಾ ಸಂಸ್ಕೃತಿಗೆ ಮತ್ತು ಅದು ಕೊಟ್ಟಿರುವಂತಹ ಕೊಡುಗೆಗಳೇನು, ತನ್ನದೇ ಆಗಿರುವಂತಹ ಕೊಡುಗೆಗಳನ್ನ ನಮ್ಮ ಕರ್ನಾಟಕಕ್ಕೆ ನೀಡೈತಿ. ಗಂಗ, ಕದಂಬ, ಆಮೇಲೆ ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಆಮೇಲೆ ತಲಕಾಡಿನ ಗಂಗರು, ಮಾನ್ಯಖೇಟದ ರಾಷ್ಟ್ರಕೂಟರು, ದ್ವಾರ ಸಮುದ್ರದ ಹೊಯ್ಸಳರು, ಹೀಗೆ ಹಲವಾರು ರಾಜ ಮನೆತನಗಳು ನಮ್ಮ ಕರ್ನಾಟಕವನ್ನ ಆಳಿದಾರ, ತಮ್ಮದೇ ಆದಂತಹ ಇತಿಹಾಸದ ಪರಂಪರೆಯನ್ನ ಹೊಂದಿದಾರ ಎಂಬುದ್ರ ಬಗ್ಗೆ ತಿಳಿದುಕೊಂಡಿದ್ದೀವಿ. ಆಮೇಲೆ ಮೈಸೂರು ಉದಯವಾಗಿದ್ದು, ಗಾಂಧಿ ತತ್ವ ಏನ್ ಹೇಳ್ತೈತಪ್ಪ, ಸತ್ಯ, ನ್ಯಾಯ, ನಿಷ್ಠೆ, ಅಹಿಂಸೆ ಇವುಗಳ ನೇತೃತ್ವದಲ್ಲಿ ಅವರು ಮಾಡಿರುವಂತಹ ಚಳವಳಿಗಳು. ಅದಾದ್ಮೇಲೆ ನಮ್ಮ ಕರ್ನಾಟಕ, ನಮ್ಮ ಭಾರತಕ್ಕನ್ನ ನಮ್ಮ ಸ್ವಾತಂತ್ರ್ಯ ಸಿಕ್ಕಿದ್ದು, ಕರ್ನಾಟಕ ಏಕೀಕರಣವಾಗಿದ್ದು, ಮೈಸೂರು ಉದಯವಾಗಿದ್ದು ಎಲ್ಲದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಆಮೇಲೆ ನಮ್ಮ 5ನೇ ತರಗತಿಗೆ ವಿಶೇಷವಾಗಿ ಈ ಪಾಠವನ್ನ ಯಾಕೆ ಇಟ್ಟಿದಾರಪ್ಪ ಅಂತಂದ್ರೆ, ಮಕ್ಕಳಲ್ಲಿ ಕನ್ನಡ ಅಭಿಮಾನ ಬೆಳೆಯಲಿ, ಕನ್ನಡವನ್ನ ಪೋಷಣೆ ಮಾಡಲಿ, ಕನ್ನಡವನ್ನ ರಕ್ಷಿಸಲಿ, ಕನ್ನಡಾಂಬೆಯನ್ನ ಗೌರವಿಸಲಿ, ಅವಳನ್ನ ರಕ್ಷಣೆಯನ್ನ ಮಾಡಲಿ ಅನ್ನೋ ಉದ್ದೇಶದಿಂದ ಮಕ್ಕಳಲ್ಲಿ ಆ ಭಾವನೆಯನ್ನ ತುಂಬಬೇಕು. ಅಂದ್ರ ಅದರ ಮೇಲೆ ಒಲವು, ಪ್ರೀತಿ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕಾಗಿ ಏನ್ ಮಾಡಿದಾರ, ಭುವನೇಶ್ವರಿ ಅನ್ನುವಂತಹ ಪದ್ಯ ಭಾಗವನ್ನ 5ನೇ ತರಗತಿಗೆ ಇಟ್ಟಿದಾರ. ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡೇವಿ. ಇನ್ನ ಇದಾದ್ಮೇಲೆ ನಾವು ಈ ಭುವನೇಶ್ವರಿ ದೇವಿ ಪಾಠದ ಪ್ರಶ್ನೆ ಮತ್ತು ಉತ್ತರಗಳು ಏನಿದಾವ ಎಂಬುದರ ಬಗ್ಗೆ ಬಿಡಿಸೋಣ ಈ ವಿಡಿಯೋದಲ್ಲಿ. ಹಿಂದಿನ ವಿಡಿಯೋದಲ್ಲಿ ನಾವೆಲ್ಲ ಸಾರಾಂಶವನ್ನ ತುಂಬಾ ಅಚ್ಚುಕಟ್ಟಾಗಿ ತಿಳ್ಕೊಂಡಿದ್ದೀವಿ. ಇಂದಿನ ವಿಡಿಯೋದಲ್ಲಿ ನಾವೇನ್ ನೋಡೋಣ್ರಿ, ಭುವನೇಶ್ವರಿ ದೇವಿ ಪದ್ಯದ ಸಾರಾಂಶ, ಇದು ಪದ್ಯದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ ಬರ್ರಿ. ನೋಡ್ರಿ, 8ನೇ ಪದ್ಯ ಭಾಗ, 5ನೇ ತರಗತಿಯ ಕನ್ನಡ ಪದ್ಯಭಾಗ ಭುವನೇಶ್ವರಿ ಪದ್ಯ ಭಾಗದ ಪ್ರಶ್ನೆ ಮತ್ತು ಉತ್ತರಗಳು ಪ್ರಾರಂಭಿಸೋಣವೇ. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1. ಪಲ್ಲವರನ್ನು ಗೆದ್ದು ಮೆರೆದವರು ಯಾರು? ಪಲ್ಲವರನ್ನು ಗೆದ್ದು ಮೆರೆದವರು ಯಾರು? ಉತ್ತರ ನೋಡ್ರಿ, ಪಲ್ಲವರನ್ನು ಗೆದ್ದು ಕದಂಬರ ಮಯೂರವರ್ಮನು ಬನವಾಸಿಯಲ್ಲಿ ಮೆರೆದನು. ಪಲ್ಲವರನ್ನು ಗೆದ್ದು ಕದಂಬರ ಮಯೂರವರ್ಮನು ಬನವಾಸಿಯಲ್ಲಿ ಮೆರೆದನು.
ಎರಡನೇ ಪ್ರಶ್ನೆ, ಬಾದಾಮಿಯಲ್ಲಿ ಆಳ್ವಿಕೆ ನಡೆಸಿದವರಾರು? ಬಾದಾಮಿಯಲ್ಲಿ ಆಳ್ವಿಕೆ ನಡೆಸಿದವರಾರು? ಉತ್ತರ, ಬಾದಾಮಿಯಲ್ಲಿ ಚಾಲುಕ್ಯರು ವೀರ ಆಳ್ವಿಕೆಯನ್ನು ನಡೆಸಿದರು. ಬಾದಾಮಿಯಲ್ಲಿ ಚಾಲುಕ್ಯರು ವೀರ ಆಳ್ವಿಕೆಯನ್ನು ನಡೆಸಿದರು. ಮೂರನೆಯ ಪ್ರಶ್ನೆ, ಯಾರ ಪತನದ ನಂತರ ವಿಜಯನಗರ ಬೆಳೆಯಿತು? ಯಾರ ಪತನದ ನಂತರ ವಿಜಯನಗರ ಬೆಳೆಯಿತು? ಹೊಯ್ಸಳರ ಪತನದ ನಂತರ ವಿಜಯನಗರ ಬೆಳೆಯಿತು. ಹೊಯ್ಸಳರ ಪತನದ ನಂತರ ವಿಜಯನಗರ ಸಾಮ್ರಾಜ್ಯ ಏನಾಯ್ತು? ಬೆಳೀತು. ನಾಲ್ಕನೇ ಪ್ರಶ್ನೆ, ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದವರು ಯಾರು? ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದವರು ಯಾರು? ಉತ್ತರ, ಕಿತ್ತೂರು ರಾಣಿ ಚೆನ್ನಮ್ಮ ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದಳು. ಕಿತ್ತೂರು ರಾಣಿ ಚೆನ್ನಮ್ಮ ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದಳು. ಐದನೆಯ ಪ್ರಶ್ನೆ, ಭಾರತ ಸ್ವಾತಂತ್ರ್ಯದ ಚಳವಳಿ ಯಾರ ತತ್ವದಲ್ಲಿ ಬೆಳೆಯಿತು? ಭಾರತ ಸ್ವಾತಂತ್ರ್ಯದ ಚಳವಳಿ ಯಾರ ತತ್ವದಲ್ಲಿ ಬೆಳೆಯಿತು? ಉತ್ತರ ನೋಡ್ರಿ, ಭಾರತ ಸ್ವಾತಂತ್ರ್ಯದ ಚಳವಳಿ ಗಾಂಧೀಜಿಯವರ ತತ್ವದಲ್ಲಿ ಬೆಳೆಯಿತು. ಭಾರತ ಸ್ವಾತಂತ್ರ್ಯದ ಚಳವಳಿ ಗಾಂಧೀಜಿಯವರ ತತ್ವದಲ್ಲಿ ಬೆಳೆಯಿತು. ಆರನೆಯ ಪ್ರಶ್ನೆ, ವಿಶಾಲ ಮೈಸೂರಿನ ಉದಯವಾದದ್ದು ಯಾವಾಗ? ವಿಶಾಲ ಮೈಸೂರಿನ ಉದಯವಾದದ್ದು ಯಾವಾಗ? ಉತ್ತರ ನೋಡ್ರಿ, ವಿಶಾಲ ಮೈಸೂರು 1956 ನವೆಂಬರ್ 1ರಂದು ಉದಯವಾಯಿತು. ವಿಶಾಲ ಮೈಸೂರು 1956 ನವೆಂಬರ್ 1ರಂದು ಉದಯವಾಯಿತು. ಏಳನೇ ಪ್ರಶ್ನೆ, ನಮ್ಮ ನಾಡಿನಲ್ಲಿ ಯಾವುದು ಗೆಲ್ಲಬೇಕು, ಯಾವುದು ಬಾಳಬೇಕು? ನಮ್ಮ ನಾಡಿನಲ್ಲಿ ಯಾವುದು ಗೆಲ್ಲಬೇಕು, ಯಾವುದು ಬಾಳಬೇಕು? ಉತ್ತರ ನೋಡ್ರಿ, ನಮ್ಮ ನಾಡಿನಲ್ಲಿ ಕನ್ನಡವು ಗೆಲ್ಲಬೇಕು, ಕನ್ನಡವು ಬಾಳಬೇಕು. ನಮ್ಮ ನಾಡಿನಲ್ಲಿ ಕನ್ನಡವು ಗೆಲ್ಲಬೇಕು, ಕನ್ನಡವು ಬಾಳಬೇಕು. ನೋಡ್ರಿ, 1ರಿಂದ 7 ಪ್ರಶ್ನೆಗಳು ಏನ್ರಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇನ್ನು ಪದ್ಯ ಭಾಗವನ್ನ, ಈ ಕೆಳಗಿನ ಪದ್ಯ ಭಾಗವನ್ನು ಇಷ್ಟ ಆಗೈತ್ರದ ಅಂದ್ರೆ ಪದ್ಯ ಭಾಗವನ್ನ ಪೂರ್ತಿ ಪೂರ್ಣಗೊಳಿಸಿರಿ ಮತ್ತು ಕಂಠಪಾಠ ಮಾಡಿರಿ ಅಂತ ಐತಿ. ಎಡಿಟ್ ಮಾಡುವಂತ ಸಂದರ್ಭದಲ್ಲಿ ಮಿಸ್ಟೇಕ್ ಆಗೈತಿ. ನೋಡ್ರಿ, ಒಂದನೇದು, ಹೊಯ್ಸಳರ ಪತನದ ನಂತರ ಬೆಳೆಯಿತು. ಹೊಯ್ಸಳ ಪತನದ ನಂತರ ಬೆಳೆಯಿತು. ವಿಜಯನಗರವತಿ ಶೀಘ್ರವೇ ಲೋಕದಲ್ಲಿ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಹೊಯ್ಸಳ ಪತನದ ನಂತರ ಬೆಳೆಯಿತು. ವಿಜಯನಗರವತಿ ಶೀಘ್ರದಲ್ಲಿ ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಎರಡನೇದು, ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮಳು. ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮನು. ಕಿತ್ತೂರಿನಲ್ಲಿ ದ್ರೋಹಕ್ಕೆ ಸೆರೆಯಾಗುತ್ತಾ ದಿನವನ್ನು ದೂಡಿದಳು.
ಜೈಲಿನಲ್ಲಿ. ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮಳು ಕಿತ್ತೂರಿನಲ್ಲಿ, ದ್ರೋಹಕ್ಕೆ ಸೆರೆಯಾಗುತ್ತಾ ದಿನವನ್ನು ದೂಡಿದಳವಳು ಜೈಲಿನಲ್ಲಿ. ಮೂರನೆಯದು, ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿಪಂಥವಿದೆ, ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತಿದೆ. ಮೂರನೇದು, ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿ ಪಂಥವಿದೆ, ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತಿದೆ. ನಾಲ್ಕನೆಯದು, ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮೀ ಕನ್ನಡ ನೆಲದಲ್ಲಿ, ಕನ್ನಡ ಕಲಿಯಿರಿ ಕನ್ನಡ ಪೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ. ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮೀ ಕನ್ನಡ ನೆಲದಲ್ಲಿ, ಕನ್ನಡ ಕಲಿಯಿರಿ ಕನ್ನಡ ಪೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ. ಮಕ್ಕಳೇ, ಇಂದಿನ ವಿಡಿಯೋದಲ್ಲಿ ನಾವೇನು ಮಾಡಿದೇವ್ರಿ? ಭುವನೇಶ್ವರಿ 5ನೇ ತರಗತಿ 8ನೇ ಪದ್ಯ ಭಾಗ ಭುವನೇಶ್ವರಿ ಪದ್ಯ ಭಾಗದ ಪ್ರಶ್ನೆ ಮತ್ತು ಉತ್ತರಗಳನ್ನು ಬಿಡಿಸಿದ್ದೇವೆ. ಇದರಲ್ಲಿ ಏನಾದರೂ ನಿಮಗೆ ಸಂಶಯವಿದ್ದರೆ, ಗೊಂದಲಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ.